Mahaveer Jayanthi ಆಚರಣೆ Dasarahalli Bhumika Seva Foundationನಲ್ಲಿ ಕಾರ್ಯಕ್ರಮ ಅಯೋಜನೆ. ಕಾರ್ಯಕ್ರಮದಲ್ಲಿ ಜನಪದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ವೈಬಿಎಚ್ ಜಯದೇವ್ ಅಧ್ಯಕ್ಷತೆ. ಮುಖ್ಯ ಅತಿಥಿಯಾಗಿ ಅಭಿನಂದನ್ ಭಾಗಿ. ಭೂಮಿಕಾ ಸೇವಾ ಫೌಂಡೇಶನ್ ಅಧ್ಯಕ್ಷ ಲತಾ ಕುಂದರ್ಗಿ ಭಾಗಿ. ಮಹಾವೀರ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮ ಆಯೋಜನೆ.
ಹ್ಞೂ ಹಿಡ್ಕೊಳ್ಳಿ ಸರ್, ಸ್ವಲ್ಪ ತಗೊಳ್ಳಿ. ಈಗ ಭಗವಾನ್ ಮಹಾವೀರ ಸ್ವಾಮಿಗಳ ಒಂದು ಈಗ ನಮ್ಮ ಈಗ ಮಂತ್ರವನ್ನು ಹೇಳ್ತೀನಿ, ಅದರೊಳಗೆ ಅದೆಲ್ಲರಿಗೂ ಕೂಡ ವಂದನೆಗಳ ಅಂದಾಗ ಅದ್ರಲ್ಲಿ ಕವರ್ ಆಗುತ್ತೆ ಅಂತ ಎಲ್ಲರೂ ದಯಮಾಡಿ ಹೇಳಿ. ಓಂ ನಮೋ ಅರಿಯಂತಾಣಂ, ಓಂ ನಮೋ ಸಿದ್ಧಾಣಂ, ಓಂ ನಮೋ ಆಯುರ್ಯಾಣಂ, ಓಂ ನಮೋ ಉವಜ್ಜಾಯಣಂ, ಓಂ ನಮೋ ಉವಜ್ಜಾಯಣಂ, ಓಂ ಓಂ.
ಹಮ್ಮಿಕೊಂಡಿರ್ತಕ್ಕಂಥ ಭಗವಾನ್ ಮಹಾವೀರರ ಜಯಂತಿ, ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಅವರ ನಡೆ ನುಡಿ, ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ಒಂದು ಮಾರ್ಗದಲ್ಲಿ ನಡೆದುಕೊಳ್ಬೇಕು.
ಅಂತಕ್ಕಂಥ ಒಂದು ಭಾವನೆಯನ್ನು ಎಲ್ಲ ಸಮಾಜದ ಜನರಿಗೆ ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತೇನೆ.
Dasarahalli ಯ ಪ್ರತಿಷ್ಠಿತವಾದ ಸಮಾಜ ಸೇವಾ ಸಂಸ್ಥೆ ಭೂಮಿಕಾ ಸೇವಾ ಫೌಂಡೇಶನ್ ವತಿಯಿಂದ ಇವತ್ತು Mahaveer Jayanthi ಆಚರಣೆಯನ್ನು ಅತ್ಯಂತ ಸರಳವಾಗಿ ಮತ್ತು ಅರ್ಥವತ್ತಾಗಿ ಆಚರಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಭೂ ಭೂಮಾಪನ ಅಧಿಕಾರಿಗಳಾದ ಶ್ರೀ ಅಭಿನಂದನ್ ಅವರು ಉಪಸ್ಥಿತರಿದ್ದು ಅತ್ಯಂತ ಶ್ರೇಷ್ಠವಾದ ಉಪನ್ಯಾಸವನ್ನು ನೀಡಿರುತ್ತಾರೆ. ಮಹಾವೀರವರ ಮಹಾವೀರವರ ಅವರ ಚಿಂತನೆಗಳು, ಆದರ್ಶ ಬೋಧನೆಗಳು, ಧರ್ಮ ಜಾಗೃತಿ, ತ್ಯಾಗ, ಅವರ ಎಲ್ಲ ವೈಶಿಷ್ಟ್ಯಗಳನ್ನು ಅತ್ಯಂತ ಮನೋಜ್ಞವಾಗಿ ನಮ್ಮ ಅಭಿನಂದನ್ ಅವರು ಹೇಳಿದ್ದಾರೆ.
ಇವತ್ತು ಭೂಮಿಕಾ ಸೇವಾ ಫೌಂಡೇಶನಿಂದ ಮಹಾವೀರ ಜಯಂತಿಯನ್ನು ಆಚರಣೆ ಮಾಡ್ತಿರೋದು ತುಂಬ ಖುಷಿ ಆಗ್ತಾ ಇದೆ. ಮಹಾವೀರರು, ಗೌತಮ್ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಯಾರೇ ಆಗ್ಬೋದು, ಸಮಾಜ ಸುಧಾರಣೆಗೆ ಯಾವ ದಾರ್ಶನಿಕರಿದ್ದಾರೆ, ನೇತಾರರಿದ್ದಾರೆ, ಅವರೇನು ಸಮಾಜಕ್ಕೆ ಹಾಕಿ ಹಾಕಿಕೊಟ್ಟ ಸುಧಾರಣೆಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಮೂಲಕ ಅವರ ಜಯಂತಿಯನ್ನು ಆಚರಿಸಿದ್ರೆ ಜೀವನ ಸಾರ್ಥಕತೆ. ಅವರ ಜಯಂತಿಯನ್ನು ಕೂಡ ಆಚರಣೆ ಮಾಡೋಕ್ಕೆ ಮಾಡಿದ್ರೆ ಅದು ಆಚರಣೆ ಮಾಡೋದ್ರಿಂದ ಸಮಾಜದಲ್ಲಿ ನಾವು ಸುಧಾರಣೆಗಳನ್ನು ಅಳವಡಿಸ್ಕೋಬೇಕು. ಅವ್ರು ಹೇಳಿರುವಂಥ ಉತ್ತಮ ಜೀವನ ಶೈಲಿನ ಅಳವಡಿಸ್ಕೋಬೇಕು.
ಇವತ್ತು ಮಹಾಪುರುಷ Mahaveer Jayanthi ಉತ್ಸವ ನಮಗೆ ನಿಜವಾಗ್ಲೂ ಖುಷಿ ತಂದುಕೊಟ್ಟಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಅಭಿನಂದನ್ ಸರ್ಗೆ ನಿಜವಾಗ್ಲೂ ಧನ್ಯವಾದಗಳನ್ನು ತಿಳಿಸ್ಬೇಕು. ಅವರು ನಮಗೆ ಗೊತ್ತಿಲ್ಲದಂಥ ಎಷ್ಟೋ ವಿಷಯಗಳನ್ನು ಮಹಾವೀರರ ಬಗ್ಗೆ ಹೇಳಿದಾಗ ನಮಗೆ ತುಂಬ ಹೆಮ್ಮೆ ಅನ್ನಿಸ್ತು. ಏನಂತಂದರೆ, ಮೂವತ್ತನೇ ವರ್ಷದಲ್ಲಿ ನಾವೆಲ್ಲ ಇನ್ನೂ ಆವಾಗ ತಾನೇ ಮನೆ, ಆಸ್ತಿ, ಅಂತಸ್ತು ಈ ಥರ ಆಸೆಗಳನ್ನ ಹುಡ್ಕೊಂಡು ಏನೇನೋ ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೊರಡ್ತೀವಿ. ಬಟ್ ಹಿಂದೆ ಸ ಆ ವ್ಯಕ್ತಿ ಮಹಾಪುರುಷ ನೋಡಿ, ಮೂವತ್ತನೇ ವರ್ಷದಲ್ಲೇ ಅವರು ತ ಸರ್ವ ಪರಿತ್ಯಾಗಿಯಾಗಿ ಲೋಕ ಕಲ್ಯಾಣಕ್ಕಾಗಿ ಲೋಕ ಸಂಚಾರ ಮಾಡೋಕೆ ಹೊರಟ್ರಂತೆ. ಈ ಸಮಾಜಕ್ಕೋಸ್ಕರ ಕೆಲವೊಂದು ಬೋಧನೆಗಳನ್ನು ಬೋಧಿಸೋಕ್ಕೆ ಈ ಸಮಾಜ ಸುಧಾರಣೆಗಾಗಿ ಹೊರಟ್ರಂತೆ. ನನಗದ್ರಲ್ಲಿ ಇಷ್ಟ ಆಗಿರ್ತಕ್ಕಂಥದ್ದೊಂದು, ಆ ಟೈಮಲ್ಲೇ ಆ ಸಮಯದಲ್ಲೇ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡಿ ಅಂತ ಅವರು ಜನರಿಗೆಲ್ಲ ಬೋಧನೆ ಮಾಡ್ತಿದ್ರಂತೆ.